തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന കനവും നിന്നു നു നിന്നവന ഋണവും മാത്ര വിനന്നതോ തനു നിന്നതു മ ಶಾಂತಿ ಮುರುಳಿಯ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಸದಾ ಇದೇ ಸ್ಮೃತಿ ಇರಲಿ ನಾವು ಶ್ರೀಮತದಂತೆ ಸತ್ಯಯುಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ಆಗ ಅಪಾರ ಖುಷಿ ಇರುತ್ತದೆ ಪ್ರಶ್ನೆ ಈ ಜ್ಞಾನದ ಭೋಜನವನ್ನು ಯಾವ ಮಕ್ಕಳು ಜೀರ್ಣ ಮಾಡಿಕೊಳ್ಳುವುದಿಲ್ಲ ಉತ್ತರ ಯಾರು ತಪ್ಪುಗಳನ್ನು ಮಾಡುತ್ತಾ ಪತಿತರಾಗಿ ನಂತರ ಕ್ಲಾಸಿನಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ ಅವರು ಜ್ಞಾನವನ್ನು ಜೀರ್ಣ ಮಾಡಿಕೊಳ್ಳಲು ಸಾಧ್ಯವಿಲ್ಲ ವಾಚ ಕಾಮ ಮಹಾಶತ್ರುವಾಗಿದೆ ಎಂದು ಅವರ ಬಾಯಿಯಿಂದ ಎಂದೂ ಹೇಳಲು ಸಾಧ್ಯವಿಲ್ಲ ಅವರ ಹೃದಯದ ಒಳಗೊಳಗೆ ತಿನ್ನುತ್ತಿರುತ್ತದೆ ಅವರು ಆಸುರಿ ಸಂಪ್ರದಾಯದವರಾಗಿ ಬಿಡುತ್ತಾರೆ ಅವರ ಮನಸ್ಸು ಸದಾ ತಿನ್ನುತ್ತಾ ಇರುತ್ತದೆ ತಾವು ತಪ್ಪು ಮಾಡಿದ್ದು ಅವರ ಎದುರಿಗೆ ಬರುತ್ತಾ ಇರುತ್ತದೆ ಶಿವ ಭಗವಾನುವಾಚ ತಂದೆಯು ಆತ್ಮೀಯ ಮಕ್ಕಳಿಗೆ ಸಮ್ಮುಖದಲ್ಲಿ ತಿಳಿಸುತ್ತಿದ್ದಾರೆ ಅವರು ಎಂತಹ ತಂದೆಯಾಗಿದ್ದಾರೆ ಆ ತಂದೆಯ ಮಹಿಮೆಯನ್ನು ನೀವು ಮಕ್ಕಳು ಮಾಡುತ್ತೀರಿ ಸತ್ಯ ಶಿವ ತಂದೆ ಸತ್ಯ ಶಿವ ಶಿಕ್ಷಕ ಸತ್ಯ ಶಿವ ಗುರು ಎಂದು ಗಾಯನ ಮಾಡಲಾಗುತ್ತದೆ ಸತ್ಯವಂತೂ ಅವರಾಗಿದ್ದಾರೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಮಗೆ ಸತ್ಯ ಶಿವ ತಂದೆಯು ಸಿಕ್ಕಿದ್ದಾರೆ ನಾವು ಮಕ್ಕಳಿಗ ಶ್ರೀಮತದಂತೆ ಒಂದು ಮತದವರಾಗುತ್ತಿದ್ದೇವೆ ಅಂದಾಗ ಶ್ರೀಮತದಂತೆ ನಡೆಯಬೇಕಾಗಿದೆ ತಂದೆಯು ತಿಳಿಸುತ್ತಾರೆ ಆತ್ಮ ಅಭಿಮಾನಿಗಳಾಗಿ ಮತ್ತು ತಂದೆಯನ್ನು ನೆನಪು ಮಾಡಿ ಎಷ್ಟು ನೆನಪು ಮಾಡುತ್ತೀರಿ ಅಷ್ಟು ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರಿ ನೀವು ತಮ್ಮ ರಾಜಧಾನಿಯನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೀರಿ ಮೊದಲೇ ನಮ್ಮ ರಾಜಧಾನಿ ಇತ್ತು ನಾವು ದೇವಿ ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸಿ ಅಂತಿಮ ಜನ್ಮದಲ್ಲಿ ಈಗ ಸಂಗಮಿಗದಲ್ಲಿದ್ದೇವೆ ನೀವು ಮಕ್ಕಳ ವಿನಃ ಮತ್ಯಾರಿಗೂ ಈ ಪುರುಷೋತ್ತಮ ಸಂಗಮ ಗೊತ್ತಿಲ್ಲ ಮಕ್ಕಳೇ ಒಂದು ವೇಳೆ ಚೆನ್ನಾಗಿ ನೆನಪಿನಲ್ಲಿರುತ್ತೀರೆಂದರೆ ಬಹಳ ಖುಷಿಯಲ್ಲಿರುತ್ತೀರಿ ಎಂದು ತಂದೆಯು ಎಷ್ಟು ಪಾಯಿಂಟ್ಸನ್ನು ಕೊಡುತ್ತಾರೆ ಆದರೆ ತಂದೆಯನ್ನು ನೆನಪು ಮಾಡುವುದರ ಬದಲು ಮತ್ಯಾವುದೋ ಪ್ರಪಂಚದ ಮಾತುಗಳಲ್ಲಿ ತೊಡಗಿಬಿಡುತ್ತಾರೆ ಅಥವಾ ಮುಳುಗಿಬಿಡುತ್ತಾರೆ ನಾವು ಶ್ರೀಮತದಂತೆ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ನಿಮಗೆ ನೆನಪಿರಬೇಕಾಗಿದೆ ಗಾಯನವೂ ಮಾಡಲ್ಪಟ್ಟಿದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಅವರದೇ ಶ್ರೇಷ್ಠಾತಿಶ್ರೇಷ್ಠ ಮತವಾಗಿದೆ ಶ್ರೀಮತವು ಏನನ್ನು ಕಲಿಸುತ್ತದೆ ಸಹಜ ರಾಜಯೋಗ ರಾಜ್ಯಭಾಗ್ಯಕ್ಕಾಗಿ ಓದುತ್ತಿದ್ದೀರಿ ತಮ್ಮ ತಂದೆಯ ಮೂಲಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದು ನಂತರ ದೈವಿ ಗುಣವನ್ನೂ ಧಾರಣೆ ಮಾಡಬೇಕಾಗಿದೆ ಎಂದೂ ತಂದೆಗೆ ಎದುರಾಗಬಾರದು ಬಹಳ ಮಕ್ಕಳು ತಮ್ಮನ್ನು ಸರ್ವಿಸೇಬಲ್ ಎಂದು ತಿಳಿದು ಅಹಂಕಾರದಲ್ಲಿ ಬಂದು ಬಿಡುತ್ತಾರೆ ಹೀಗೆ ಅನೇಕರಿರುತ್ತಾರೆ ಇನ್ನೂ ಕೆಲವೊಮ್ಮೆ ಸೋಲನ್ನು ಅನುಭವಿಸಿದಾಗಲೂ ಸಹ ನಶೆಯು ಮಾಯವಾಗುತ್ತದೆ ನೀವು ಮಾತೆಯರಂತೂ ಅವಿದ್ಯಾವಂತರಾಗಿದ್ದೀರಿ ವಿದ್ಯೆಯನ್ನು ಕಲಿತಿದ್ದರೆ ಕಮಾಲ್ ಮಾಡಿ ತೋರಿಸುತ್ತೀರಿ ಪುರುಷರಲ್ಲಾದರೂ ವಿದ್ಯಾವಂತರಿದ್ದಾರೆ ನೀವು ಕುಮಾರಿಯರು ತಂದೆಯ ಹೆಸರನ್ನು ಎಷ್ಟೊಂದು ಪ್ರಖ್ಯಾತಗೊಳಿಸಬೇಕು ನೀವು ಶ್ರೀಮತದನುಸಾರ ರಾಜಧಾನಿಯನ್ನು ಸ್ಥಾಪನೆ ಮಾಡಿದ್ದೀರಿ ನಾರಿಯಿಂದ ಲಕ್ಷ್ಮಿಯಾಗಿದ್ದೀರಿ ಅಂದಮೇಲೆ ಎಷ್ಟು ನಶೆ ಇರಬೇಕು ಇಲ್ಲಾದರೆ ನೋಡಿ ಬಿಡುಗಾಸಿನ ವಿದ್ಯೆಗಾಗಿ ತಮ್ಮ ಪ್ರಾಣವನ್ನೇ ಬಲಿ ಕೊಡುತ್ತಿದ್ದಾರೆ ಅರೆ ನೀವಂತೂ ಈಗ ಸುಂದರ ಪಾವನರಾಗುತ್ತೀರಿ ಅಂದಮೇಲೆ ಪತಿತ ತಮೋಪ್ರಧಾನರೊಂದಿಗೆ ಮನಸ್ಸನ್ನೇ ಕೀಡುತ್ತೀರಿ ಈ ಸ್ಮಶಾನದೊಂದಿಗೆ ಮನಸ್ಸಿಡಬೇಡಿ ನಾವಂತೂ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ ಪ್ರಪಂಚದೊಂದಿಗೆ ಮನಸ್ಸನ್ನಿಡುವುದು ಎಂದರೆ ನರಕದಲ್ಲಿ ಹೋಗುವುದಾಗಿದೆ ತಂದೆಯು ಬಂದು ನರಕದಿಂದ ಪಾರು ಮಾಡುತ್ತಾರೆ ಅಂದಾಗ ಮತ್ತೆ ನೀವೇಕೆ ನರಕದ ಕಡೆ ಮುಖವನ್ನಿಡುತ್ತೀರಿ ನಿಮ್ಮ ವಿದ್ಯೆಯು ಎಷ್ಟು ಸಹಜವಾಗಿದೆ ಯಾವುದನ್ನು ಯಾವ ಋಷಿ ಮುನಿಗಳೂ ಸಹ ತಿಳಿದುಕೊಂಡಿಲ್ಲ ಯಾವುದೇ ಶಿಕ್ಷಕರಾಗಲಿ ಋಷಿ ಮುನಿಗಳಾಗಲಿ ತಿಳಿಸಲು ಸಾಧ್ಯವಿಲ್ಲ ತಂದೆಯು ತಂದೆ ಶಿಕ್ಷಕ ಗುರುವೂ ಆಗಿದ್ದಾರೆ ಆ ಗುರುಗಳಾದರೆ ವೇದಶಾಸ್ತ್ರಗಳನ್ನು ಓದಿ ತಿಳಿಸುತ್ತಾರೆ ಅವರಿಗೇನು ಶಿಕ್ಷಕರು ಎಂದು ಹೇಳುವುದಿಲ್ಲ ಏಕೆಂದರೆ ನಾನು ಪ್ರಪಂಚದ ಇತಿಹಾಸ ಭೂಗೋಳವನ್ನು ತಿಳಿಸುತ್ತೇನೆಂದು ಹೇಳುವುದಿಲ್ಲ ಅವರಂತೂ ಶಾಸ್ತ್ರಗಳ ಮಾತುಗಳನ್ನು ತಿಳಿಸುತ್ತಾರೆ ತಂದೆಯು ನಿಮಗೆ ಇವೆಲ್ಲ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ ಮತ್ತು ವಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿಸುತ್ತಾರೆ ಅಂದಾಗ ಈ ಶಿಕ್ಷಕರು ಒಳ್ಳೆಯವರು ಅಥವಾ ಆ ಶಿಕ್ಷಕರು ಒಳ್ಳೆಯವರು ಆ ಶಿಕ್ಷಕರಿಂದ ನೀವು ಎಷ್ಟಾದರೂ ಓದಿ ಸಂಪಾದನೆ ಮಾಡುತ್ತೀರಿ ಅದು ಅದೃಷ್ಟದನುಸಾರ ಓದುತ್ತಾ ಓದುತ್ತಾ ಒಂದು ವೇಳೆ ಅಪಘಾತವಾಗಿ ಮರಣ ಹೊಂದಿದರೆ ವಿದ್ಯೆಯು ಸಮಾಪ್ತಿ ಇಲ್ಲಿ ನೀವು ಈ ವಿದ್ಯೆಯನ್ನು ಎಷ್ಟಾದರೂ ಓದಿರಿ ಅದು ವ್ಯರ್ಥವಾಗಿ ಹೋಗುವುದಿಲ್ಲ ಶ್ರೀಮತದಂತೆ ನಡೆಯದೆ ಉಲ್ಟಾ ನಡೆಯುತ್ತಾರೆ ಅಥವಾ ಹೋಗಿ ವಿಕಾರದಲ್ಲಿ ಬಿದ್ದರೂ ಸಹ ಎಷ್ಟು ಓದಿರುತ್ತೀರೋ ಅದು ಹೊರಟು ಹೋಗುವುದಿಲ್ಲ ಈ ವಿದ್ಯೆಯು ಇಪ್ಪತ್ತೊಂದು ಜನ್ಮಗಳಿಗಾಗಿ ಇದೆ ಆದರೆ ಇದರಲ್ಲಿ ಬೀಳುವುದರಿಂದ ಕಲ್ಪಾಂತರಕ್ಕಾಗಿ ಬಹಳ ನಷ್ಟವಾಗುತ್ತದೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಮುಖ ಕಪ್ಪು ಮಾಡಿಕೊಳ್ಳಬೇಡಿ ಅಂದರೆ ವಿಕಾರಿಗಳಾಗಬೇಡಿ ಹೀಗೆ ಅನೇಕರಿದ್ದಾರೆ ಮುಖ ಕಪ್ಪು ಮಾಡಿಕೊಂಡು ಪತಿತರಾಗಿ ಮತ್ತೆ ಬಂದು ಕುಳಿತುಕೊಳ್ಳುತ್ತಾರೆ ಅವರಿಗೆ ಎಂದೂ ಈ ಜ್ಞಾನವು ಜೀರ್ಣವಾಗುವುದಿಲ್ಲ ಅಜೀರ್ಣವಾಗಿ ಬಿಡುತ್ತದೆ ಏನನ್ನು ಕೇಳುವರೋ ಅದು ಅಜೀರ್ಣವಾಗುವುದು ಮತ್ತು ಬಾಯಿಯಿಂದ ಯಾರಿಗೂ ಭಗವಾನ ಮಾಚ್ ಕಾಮ ಮಹಾಶತ್ರುವಾಗಿದೆ ಅದನ್ನು ಗೆಲ್ಲಬೇಕು ಎಂದು ಹೇಳಲು ಸಾಧ್ಯವಿಲ್ಲ ತಾವೇ ಗೆಲ್ಲುವುದಿಲ್ಲವೆಂದರೆ ಅನ್ಯರಿಗೆ ಹೇಗೆ ಹೇಳುವರು ವಿವೇಕವು ತಿನ್ನುತ್ತದೆಯಲ್ಲವೇ ಅಂಥವರಿಗೆ ಆ ಸುರಿ ಸಂಪ್ರದಾಯದವರು ಎಂದು ಹೇಳಲಾಗುವುದು ಅಮೃತವನ್ನು ಕುಡಿಯುತ್ತಾ ಕುಡಿಯುತ್ತಾ ವಿಷ ಸೇವಿಸಿಬಿಟ್ಟರೆ ಅಂದರೆ ವಿಕಾರದಲ್ಲಿ ಬಿದ್ದರೆ ನೂರು ಪರ್ಸೆಂಟ್ ಕಪ್ಪಾಗಿ ಬಿಡುತ್ತಾರೆ ಮೂಳೆ ಮೂಳೆಗಳು ಪುಡಿಯಾಗುತ್ತವೆ ನೀವು ಮಾತೆಯರ ಸಂಘಟನೆಯು ಬಹಳ ಚೆನ್ನಾಗಿರಬೇಕು ಗುರಿಯು ಸಮ್ಮುಖದಲ್ಲಿದೆ ಈ ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿ ಒಂದು ದೇವಿ ದೇವತಾ ಧರ್ಮವಿತ್ತು ಒಂದು ರಾಜ್ಯ ಒಂದು ಭಾಷೆ ನೂರು ಪರ್ಸೆಂಟ್ ಸುಖ ಶಾಂತಿ ಪವಿತ್ರತೆ ಇತ್ತು ಆ ಒಂದು ರಾಜ್ಯವನ್ನು ತಂದೆಯು ಈಗ ಸ್ಥಾಪನೆ ಮಾಡುತ್ತಿದ್ದಾರೆ ಇದು ನಿಮ್ಮ ಗುರಿಯಾಗಿದೆ ನೂರು ಪರ್ಸೆಂಟ್ ಸುಖ ಶಾಂತಿ ಪವಿತ್ರತೆ ಸಂಪತ್ತಿನ ಸ್ಥಾಪನೆಯೂ ಈ ಸಮಯದಲ್ಲಿ ನಡೆಯುತ್ತದೆ ವಿನಾಶದ ನಂತರ ಶ್ರೀಕೃಷ್ಣನು ಬರಲಿದ್ದಾನೆ ಎಂದು ನೀವು ತೋರಿಸುತ್ತೀರಿ ಇದನ್ನು ಸ್ಪಷ್ಟವಾಗಿ ಬರೆಯಿರಿ ಸತ್ಯಯುಗಿ ಒಂದೇ ದೇವಿ ದೇವತೆಗಳ ರಾಜ್ಯ ಒಂದು ಭಾಷೆ ಸುಖ ಶಾಂತಿ ಪವಿತ್ರತೆಯು ಪುನಃ ಸ್ಥಾಪನೆಯಾಗುತ್ತಿದೆ ಸರ್ಕಾರವು ಇದನ್ನೇ ಬಯಸುತ್ತದೆ ಬಯಸುತ್ತದೆಯಲ್ಲವೇ ಸ್ವರ್ಗವಿರುವುದೇ ಸತ್ಯ ತ್ರೇತಾಯುಗದಲ್ಲಿ ಆದರೆ ಮನುಷ್ಯರು ಈಗ ತಮ್ಮನ್ನು ನರಕವಾಸಿಗಳೆಂದು ತಿಳಿದುಕೊಳ್ಳುವುದಿಲ್ಲ ನೀವು ಇದನ್ನು ಬರೆಯಬಹುದು ದ್ವಾಪರ ಕಲಿಯುಗದಲ್ಲಿ ಎಲ್ಲರೂ ನರಕವಾಸಿಗಳಾಗಿದ್ದಾರೆ ನೀವೀಗ ಸಂಗಮಯುಗಿಗಳಾಗಿದ್ದೀರಿ ಮೊದಲು ನೀವೂ ಸಹ ನರಕವಾಸಿಗಳಾಗಿದ್ದೀರಿ ಈಗ ಸ್ವರ್ಗವಾಸಿಗಳಾಗುತ್ತಿದ್ದೀರಿ ಶ್ರೀಮತದನುಸಾರ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಿ ಆದರೆ ಆ ಸಾಹಸ ಸಂಘಟನೆ ಇರಬೇಕು ಸುತ್ತಾಡಲು ಹೋದಾಗ ಈ ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ತೆಗೆದುಕೊಂಡು ಹೋಗಿ ಇದು ಚೆನ್ನಾಗಿದೆ ಇದರಲ್ಲಿ ಈ ರೀತಿ ಬರೆಯಿರಿ ತ್ರಿಮೂರ್ತಿ ಶಿವತಂದೆಯ ಶ್ರೀಮತದನುಸಾರ ಆದಿಸನಾಥನ ದೇವಿ ದೇವತಾ ಧರ್ಮ ಸುಖ ಶಾಂತಿಯ ರಾಜ್ಯವು ಸ್ಥಾಪನೆಯಾಗುತ್ತಿದೆ ಹೀಗೆ ದೊಡ್ಡ ದೊಡ್ಡ ಅಕ್ಷರಗಳಿಂದ ಬರೆದ ದೊಡ್ಡ ದೊಡ್ಡ ಚಿತ್ರಗಳಿರಲಿ ಚಿಕ್ಕ ಮಕ್ಕಳು ಚಿಕ್ಕದಾದ ಚಿತ್ರಗಳನ್ನು ಇಷ್ಟಪಡುತ್ತಾರೆ ಆದರೆ ಚಿತ್ರವು ಎಷ್ಟು ದೊಡ್ಡದಿರುವುದೋ ಅಷ್ಟು ಒಳ್ಳೆಯದು ಈ ಲಕ್ಷ್ಮೀನಾರಾಯಣರ ಚಿತ್ರವು ಬಹಳ ಚೆನ್ನಾಗಿದೆ ಕೇವಲ ಇದರಲ್ಲಿ ಬರೆಯಿರಿ ಒಬ್ಬರೇ ಸತ್ಯ ತ್ರಿಮೂರ್ತಿ ಶಿವತಂದೆ ಸತ್ಯ ತ್ರಿಮೂರ್ತಿ ಶಿಕ್ಷಕ ಸತ್ಯ ತ್ರಿಮೂರ್ತಿ ಶಿವಗುರು ಆಗಿದ್ದಾರೆ ತ್ರಿಮೂರ್ತಿ ಶಬ್ದವನ್ನು ಬರೆಯದಿದ್ದರೆ ಪರಮಾತ್ಮನಂತೂ ನಿರಾಕನಾಗಿದ್ದಾರೆ ಅವರು ಹೇಗೆ ಶಿಕ್ಷಕರಾಗಲು ಸಾಧ್ಯ ಎಂದು ತಿಳಿಯುತ್ತಾರೆ ಏಕೆಂದರೆ ಜ್ಞಾನವಂತೂ ಇಲ್ಲ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತಗಡಿನ ಮೇಲೆ ಮಾಡಿಸಿ ಪ್ರತಿಯೊಂದು ಸ್ಥಾನಗಳಲ್ಲಿ ಇಡಬೇಕು ಇದನ್ನು ಬರೆಯಿರಿ ಇಂತಹ ರಾಜ್ಯವು ಸ್ಥಾಪನೆಯಾಗುತ್ತಿದೆ ತಂದೆಯು ಬ್ರಹ್ಮಾರವರ ಮೂಲಕ ಬಂದಿದ್ದಾರೆ ಒಂದು ಧರ್ಮದ ಸ್ಥಾಪನೆ ಉಳಿದೆಲ್ಲ ಧರ್ಮದ ವಿನಾಶ ಮಾಡಿಸುತ್ತಾರೆ ಎಂದು ಇದು ಮಕ್ಕಳಿಗೆ ಸದಾ ನಶೆ ಇರಬೇಕು ಚಿಕ್ಕ ಚಿಕ್ಕ ಮಾತಿನಲ್ಲಿ ಹೊಂದಾಣಿಕೆಯಾಗಲಿಲ್ಲವೆಂದರೆ ತಕ್ಷಣ ಮುನಿಸಿಕೊಳ್ಳುತ್ತಾರೆ ಇದಂತೂ ಆಗಿಯೇ ಆಗುತ್ತದೆ ಕೆಲವರು ಕೆಲವೊಂದು ಕಡೆ ಇದ್ದಾರೆ ಆದ್ದರಿಂದ ಮೆಜಾರಿಟಿ ಇರುವವರನ್ನು ಏಳಿಸಲಾಗುತ್ತದೆ ಇದರಲ್ಲಿ ಬೇಸರಾಗುವ ಮಾತಿಲ್ಲ ನಮ್ಮ ಮಾತನ್ನು ಒಪ್ಪಲಿಲ್ಲ ಎಂದು ಮಕ್ಕಳು ಮುನಿಸಿಕೊಳ್ಳುತ್ತಾರೆ ಅರೆ ಇದರಲ್ಲಿ ಮುನಿಸಿಕೊಳ್ಳುವ ಮಾತೇನಿದೆ ತಂದೆಯಂತೂ ಎಲ್ಲರನ್ನೂ ಖುಷಿಪಡಿಸುವವರಾಗಿದ್ದಾರೆ ಮಾಯೆಯು ಎಲ್ಲರನ್ನೂ ಮುನಿಸಿಕೊಳ್ಳುವಂತೆ ಮಾಡಿದೆ ತಂದೆಯೊಂದಿಗೆ ಎಲ್ಲರೂ ಮುನಿಸಿಕೊಳ್ಳುವುದೇನು ಆ ತಂದೆಯನ್ನೇ ಅರಿತುಕೊಂಡಿಲ್ಲ ಯಾವ ತಂದೆಯು ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಟ್ಟರೂ ಅವರನ್ನೇ ಅರಿತುಕೊಂಡಿಲ್ಲ ತಂದೆಯು ತಿಳಿಸುತ್ತಾರೆ ನಾನು ನಿಮಗೆ ಉಪಕಾರ ಮಾಡುತ್ತೇನೆ ಆದ್ದರಿಂದ ನೀವು ನನಗೆ ಅಪಕಾರ ಮಾಡುತ್ತೀರಿ ಭಾರತದ ಸ್ಥಿತಿ ನೋಡಿ ಹೇಗಿದೆ ನಿಮ್ಮಲ್ಲಿಯೂ ಕೆಲವರಿದ್ದಾರೆ ಯಾರಿಗೆ ನಶೆ ಇರುತ್ತದೆ ಇದು ನಾರಾಯಣಿ ನಶೆಯಾಗಿದೆ ನಾವಂತೂ ರಾಮ ಸೀತೆಯರಾಗುತ್ತೇವೆಂದು ಹೇಳುವುದಿಲ್ಲ ನರನಿಂದ ನಾರಾಯಣ ಆಗುವುದು ನಿಮ್ಮ ಗುರಿಯಾಗಿದೆ ಆದರೆ ನೀವು ರಾಮ ಸೀತೆಯರಾಗುವುದರಲ್ಲಿ ಖುಷಿಯಾಗಿ ಬಿಡುತ್ತೀರಿ ಸಾಹಸವನ್ನು ತೋರಿಸಬೇಕು ಹಳೆಯ ಪ್ರಪಂಚದೊಂದಿಗೆ ಮನಸ್ಸನ್ನಿಡಲೇಬಾರದು ಯಾರೊಂದಿಗಾದರೂ ಮನಸ್ಸಿಟ್ಟರೆ ಸತ್ತರು ಎಂದರ್ಥ ಜನ್ಮ ಜನ್ಮಾಂತರಕ್ಕಾಗಿ ನಷ್ಟವಾಗಿ ಬಿಡುವುದು ತಂದೆಯಿಂದ ಸ್ವರ್ಗದ ಸಿಕ್ಕವೂ ಸಿಗುತ್ತದೆ ಮತ್ತೇಕೆ ನಾವು ನರಕದಲ್ಲಿದ್ದೇವೆ ತಂದೆಯು ತಿಳಿಸುತ್ತಾರೆ ನೀವು ಸ್ವರ್ಗದಲ್ಲಿದ್ದಾಗ ಮತ್ಯಾವುದೇ ಧರ್ಮ ಇರಲಿಲ್ಲ ಈಗ ನಾಟಕದನುಸಾರ ನಿಮ್ಮ ಧರ್ಮವೇ ಇಲ್ಲ ಯಾರೂ ತಮ್ಮನ್ನು ದೇವತಾ ಧರ್ಮದವರು ಎಂದು ತಿಳಿದುಕೊಳ್ಳುವುದಿಲ್ಲ ಮನುಷ್ಯರಾಗಿಯೂ ತಮ್ಮ ಧರ್ಮವನ್ನು ತಿಳಿದುಕೊಂಡಿಲ್ಲವೆಂದರೆ ಏನು ಹೇಳುವುದು ಹಿಂದೂ ಎನ್ನುವುದು ಒಂದು ಧರ್ಮವೇ ಯಾರು ಸ್ಥಾಪನೆ ಮಾಡಿದರು ಎಂಬುದೂ ಸಹ ಗೊತ್ತಿಲ್ಲ ಮಕ್ಕಳಿಗೆ ಎಷ್ಟೊಂದು ತಿಳಿಸಿಕೊಡುತ್ತೇನೆ ನಾನು ಕಾಲರ ಕಾಲ ಮಹಾಕಾಲನು ಎಲ್ಲರನ್ನೂ ಮರಳಿ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಆದರೆ ಯಾರು ಚೆನ್ನಾಗಿ ಓದುವರೋ ಅವರು ವಿಶ್ವದ ಮಾಲೀಕರಾಗುತ್ತಾರೆ ಆದ್ದರಿಂದ ಈಗ ಮನೆಗೆ ನಡೆಯಿರಿ ಈ ಪ್ರಪಂಚ ನೀವು ಇರಲು ಯೋಗ್ಯವಿಲ್ಲ ಆ ಸುರಿಮತದಂತೆ ನಡೆದು ಬಹಳ ಕೊಳಕು ಪ್ರಪಂಚವನ್ನಾಗಿ ಮಾಡಿಬಿಟ್ಟಿದ್ದಾರೆ ತಂದೆಯು ಹೀಗೆಯೇ ಹೇಳುತ್ತಾರಲ್ಲವೇ ನೀವು ಭಾರತವಾಸಿಗಳು ವಿಶ್ವದ ಮಾಲೀಕರಾಗಿದ್ದೀರಿ ಈಗ ಎಷ್ಟೊಂದು ಅಲೆದಾಡುತ್ತಿರುತ್ತೀರಿ ನಾಚಿಕೆಯಾಗುವುದಿಲ್ಲವೇ ನಿಮ್ಮಲ್ಲಿಯೂ ಕೆಲವರಿದ್ದಾರೆ ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ ನಂಬರ್ ವಾರಂತೂ ಇದ್ದಾರೆ ಬಹಳ ಮಕ್ಕಳು ನಿದ್ರೆಯಲ್ಲಿರುತ್ತಾರೆ ಆ ಖುಷಿಯ ನಶೆಯೇರುವುದೇ ಇಲ್ಲ ತಂದೆಯು ನಮಗೆ ಪುನಃ ರಾಜಧಾನಿಯನ್ನು ಕೊಡುತ್ತಾರೆ ತಿಳಿಸುತ್ತಾರೆ ನಾನು ಈ ಸಾಧು ಸಂತ ಮೊದಲಾದವರ ಉದ್ಧಾರವನ್ನು ಮಾಡುತ್ತೇನೆ ಅವರು ತನಗಾಗಲಿ ಅನ್ಯರಿಗಾಗಲಿ ಮುಕ್ತಿಯನ್ನು ಕೊಡಲು ಸಾಧ್ಯವಿಲ್ಲ ಸತ್ಯವಾದ ಗುರುವಂತೂ ಒಬ್ಬರೇ ಸದ್ಗುರುವಾಗಿದ್ದಾರೆ ಅವರು ಸಂಗಮಯುಗದಲ್ಲಿ ಬಂದು ಎಲ್ಲರ ಸದ್ಗತಿ ಮಾಡುತ್ತಾರೆ ತಂದೆಯು ತಿಳಿಸುತ್ತಾರೆ ನಾನು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ ಬಂದು ನಾನು ಇಡೀ ಪ್ರಪಂಚವನ್ನು ಪಾವನ ಮಾಡಬೇಕಾಗುತ್ತದೆ ಮನುಷ್ಯರು ತಿಳಿಯುತ್ತಾರೆ ತಂದೆಯು ಸರ್ವಶಕ್ತಿವಂತನಾಗಿದ್ದಾರೆ ಅಂದ ಮೇಲೆ ಅವರೇನು ತಾನೇ ಮಾಡಲು ಸಾಧ್ಯವಿಲ್ಲ ಎಂದು ಅರೆ ನಾನು ಪತಿತರನ್ನು ಪಾವನ ಮಾಡಿ ಎಂದು ಕರೆಯುತ್ತೀರಿ ಆದ್ದರಿಂದ ನಾನು ಬಂದು ಪಾವನರನ್ನಾಗಿ ಮಾಡುತ್ತೇನೆ ಮತ್ತೆ ಇನ್ನೇನು ಮಾಡುವೆನು ಉಳಿದಂತೆ ರಿದ್ದ ಸಿದ್ದಿಯವರು ಅನೇಕರಿದ್ದಾರೆ ನನ್ನ ಕರ್ತವ್ಯವೇ ಆಗಿದೆ ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು ಇದು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಆಗಿದೆ ನೀವೇ ಇದನ್ನು ತಿಳಿದುಕೊಂಡಿದ್ದೀರಿ ಆದಿಸನಾತನ ದೇವಿ ದೇವತಾ ಧರ್ಮವಾಗಿದೆ ಉಳಿದೆಲ್ಲರೂ ಕೊನೆಯಲ್ಲಿ ಬಂದಿದ್ದಾರೆ ಅರವಿಂದ ಘೋಷರಂತೂ ಈಗೀಗ ಬಂದರು ಆದರೂ ಸಹ ಅವರ ಆಶ್ರಮಗಳು ಎಷ್ಟೊಂದಾಗಿ ಬಿಟ್ಟಿದೆ ಅಲ್ಲಿ ಯಾವುದೇ ನಿರ್ವಿಕಾರಿಗಳಾಗುವ ಮಾತಿಲ್ಲ ಏಕೆಂದರೆ ಗೃಹಸ್ಥ ವ್ಯವಹಾರದಲ್ಲಿದ್ದು ಪವಿತ್ರವಾಗಿರಲು ಸಾಧ್ಯವಿಲ್ಲ ಎಂದು ಅವರು ತಿಳಿಯುತ್ತಾರೆ ಇಲ್ಲಿ ತಂದೆಯು ತಿಳಿಸುತ್ತಾರೆ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೇವಲ ಒಂದು ಜನ್ಮ ಪವಿತ್ರವಾಗಿರಿ ನೀವು ಜನ್ಮ ಜನ್ಮಾಂತರವಂತೂ ಪತಿತರಾಗಿದ್ದೀರಿ ನಾನೀಗ ನಿಮ್ಮನ್ನು ಪಾವನರನ್ನಾಗಿ ಮಾಡಲು ಬಂದಿದ್ದೇನೆ ಈ ಅಂತಿಮ ಜನ್ಮದಲ್ಲಿ ಪಾವನರಾಗಿ ಸತ್ಯ ತ್ರೇತಾಯುಗದಲ್ಲಂತೂ ವಿಕಾರ ಇರುವುದೇ ಇಲ್ಲ ಈ ಲಕ್ಷ್ಮೀನಾರಾಯಣರ ಚಿತ್ರ ಮತ್ತು ಏಣಿಯ ಚಿತ್ರವು ಬಹಳ ಚೆನ್ನಾಗಿದೆ ಸತ್ಯುಗದಲ್ಲಿ ಒಂದು ಧರ್ಮ ಒಂದು ರಾಜ್ಯವಿತ್ತೆಂದು ಇದರಲ್ಲಿ ಬರೆಯಲಾಗಿದೆ ಇದನ್ನು ತಿಳಿಸುವುದಕ್ಕೂ ಬಹಳ ಯುಕ್ತಿ ಇರಬೇಕು ಪ್ರದರ್ಶನಿಯಲ್ಲಿ ತಿಳಿಸಿಕೊಡಲು ವೃದ್ಧ ಮಾತೆಯರಿಗೂ ಸಹ ಕಲಿಸಿ ಅವರನ್ನು ತಯಾರು ಮಾಡಬೇಕು ಯಾರಿಗಾದರೂ ಈ ಚಿತ್ರವನ್ನು ತೋರಿಸಿ ತಿಳಿಸಿ ಇವರ ರಾಜ್ಯವಿತ್ತು ಈಗಂತೂ ಇಲ್ಲ ತಂದೆಯು ತಿಳಿಸುತ್ತಾರೆ ಈಗ ನೀವು ನನ್ನನ್ನು ನೆನಪು ಮಾಡಿರಿ ಇದರಿಂದ ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗುತ್ತೀರಿ ಈಗ ಪಾವನ ಪ್ರಪಂಚವು ಸ್ಥಾಪನೆಯಾಗುತ್ತಿದೆ ಎಷ್ಟು ಸಹಜವಾಗಿದೆ ವೃದ್ಧರು ಕುಳಿತು ಪ್ರದರ್ಶನಿಯಲ್ಲಿ ತಿಳಿಸಿದರೆ ಹೆಸರು ಎಷ್ಟು ಪ್ರಖ್ಯಾತವಾಗುವುದು ಕೃಷ್ಣನ ಚಿತ್ರದಲ್ಲಿಯೂ ಎಷ್ಟು ಒಳ್ಳೆಯ ಬರವಣಿಗೆ ಇದೆ ಯಾರೇ ಬರಲಿ ಈ ಬರವಣಿಗೆಯನ್ನು ಖಂಡಿತವಾಗಿ ಓದಿರಿ ಇದನ್ನು ಓದುವರಿಂದಲೇ ನಿಮಗೆ ನಾರಾಯಣಿ ನಶೆ ಅಥವಾ ವಿಶ್ವದ ಮಾಲೀಕತ್ವದ ನಶೆ ಏರುವುದು ಎಂದು ತಿಳಿಸಿ ತಂದೆಯು ತಿಳಿಸುತ್ತಾರೆ ನಾನು ನಿಮ್ಮನ್ನು ಇಂತಹ ಲಕ್ಷ್ಮೀ ನಾರಾಯಣರನ್ನಾಗಿ ಮಾಡುತ್ತೇನೆ ಅಂದಮೇಲೆ ನೀವು ಸಹ ಅನ್ಯರ ಮೇಲೆ ದಯಾಹೃದಿಗಳಾಗಬೇಕು ಯಾವಾಗ ಅನ್ಯರ ಕಲ್ಯಾಣ ಮಾಡುತ್ತೀರೋ ಆಗ ತಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತೀರಿ ವೃದ್ಧ ಮಾತೆಯರಿಗೆ ಈ ರೀತಿ ಕಲಿಸಿ ಬುದ್ಧಿವಂತರನ್ನಾಗಿ ಮಾಡಿ ಒಂದು ವೇಳೆ ತಂದೆಯು ಎಂಟು ಹತ್ತು ಮಂದಿ ಮಾತೆಯರನ್ನು ಕಳುಹಿಸಿ ಎಂದು ಹೇಳಿದರೆ ತಕ್ಷಣ ಬಂದು ಬಿಡುವಂತಿರಲಿ ಯಾರು ಮಾಡುವರು ಅವರು ಪಡೆಯುವರು ಯಾರು ಮಾಡುತ್ತಾರೋ ಅವರು ಪಡೆದುಕೊಳ್ಳುತ್ತಾರೆ ಮುಂದಿರುವ ಗುರಿ ನೋಡಿದರೆ ಸಾಕು ಖುಷಿಯಾಗುತ್ತದೆ ನಾವು ಈ ಶರೀರವನ್ನು ಬಿಟ್ಟು ಹೋಗಿ ವಿಶ್ವದ ಮಾಲೀಕರಾಗುತ್ತೇವೆ ಎಷ್ಟು ನೆನಪಿನಲ್ಲಿರುತ್ತೀರೋ ಅಷ್ಟು ಪಾಪಗಳು ಕಳೆಯುತ್ತವೆ ನೋಡಿ ಪತ್ರದ ಮೇಲೂ ಸಹ ಮುದ್ರಿಸಲ್ಪಟ್ಟಿದೆ ಒಂದು ಧರ್ಮ ಒಂದು ಭಾಷೆ ಒಂದು ರಾಜಧಾನಿಯು ಸದ್ಯದಲ್ಲಿಯೇ ಸ್ಥಾಪನೆಯಾಗುವುದು ಎಂದು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ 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 ಮುಖ್ಯ ಸಾರ ಎಂದೂ ಪರಸ್ಪರ ಹಾಗೂ ತಂದೆಯೊಂದಿಗೆ ಮುನಿಸಿಕೊಳ್ಳಬಾರದು ತಂದೆಯು ಖುಷಿಪಡಿಸಲು ಬಂದಿದ್ದಾರೆ ಆದ್ದರಿಂದ ಎಂದೂ ಬೇಸರವಾಗಬಾರದು ತಂದೆಗೆ ಎಂದೂ ಎದುರಾಗಬಾರದು ಹಳೆಯ ಪ್ರಪಂಚದೊಂದಿಗೆ ಹಳೆಯ ದೇಹದೊಂದಿಗೆ ಮನಸ್ಸನ್ನು ಇಡಬಾರದು ಸತ್ಯ ತಂದೆ ಸತ್ಯ ಶಿಕ್ಷಕ ಸತ್ಯ ಸದ್ಗುರುವಿನ ಜೊತೆಗೆ ಸತ್ಯವಂತರಾಗಿರಬೇಕು ಸದಾ ಒಬ್ಬ ತಂದೆಯ ಶ್ರೀಮತದಂತೆ ನಡೆಯಬೇಕು ಆತ್ಮ ಅಭಿಮಾನಿಗಳಾಗಬೇಕು ವರದಾನ ತಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ವಿದಾತ ಆಗಿರಿ ಹೇಗೆ ಸೂರ್ಯ ವಿಶ್ವವನ್ನೇ ಪ್ರಕಾಶ ಮಾಡುತ್ತಾನೆ ಮತ್ತು ಅನೇಕ ವಿನಾಶಿ ಪ್ರಾಪ್ತಿಗಳ ಅನುಭೂತಿ ಮಾಡಿಸುತ್ತಾನೆ ಹಾಗೆ ತಾವು ತಪಸ್ವಿ ಆತ್ಮರು ತಮ್ಮ ತಪಸ್ವಿ ಸ್ವರೂಪದ ಮೂಲಕ ಸರ್ವರಿಗೆ ಪ್ರಾಪ್ತಿಯ ಕಿರಣಗಳ ಅನುಭೂತಿಯನ್ನು ಮಾಡಿಸಿ ಅದಕ್ಕಾಗಿ ಮೊದಲು ಜಮಾದ ಖಾತೆ ಹೆಚ್ಚಿಸಿ ನಂತರ ಜಮಾ ಮಾಡಿಸುವಂತಹ ಮಾಡಿರುವಂತಹ ಖಜಾನೆಯನ್ನು ಮಾಸ್ಟರ್ ವಿಧಾತ ಆಗಿ ಕೊಡುತ್ತಾ ಹೋಗಿ ತಪಸ್ವಿ ಮೂರ್ತಿಯ ಅರ್ಥವಾಗಿದೆ ತಪಸ್ಸಿನ ಮೂಲಕ ಶಾಂತಿಯ ಶಕ್ತಿಯ ಕಿರಣಗಳು ನಾಲ್ಕೂ ಕಡೆ ಹರಡುತ್ತಿರುವ ಅನುಭವದಲ್ಲಿ ಬರಲಿ ಸ್ಲೋಗನ್ ಸ್ವಯಂ ನಿರ್ಮಾಣರಾಗಿ ಸರ್ವರಿಗೆ ಮಾನ್ಯತೆ ಕೊಡುತ್ತಾ ಹೋಗಿ ಇದೇ ಸತ್ಯ ಪರೋಪಕಾರವಾಗಿದೆ ಅವ್ಯಕ್ತ ಸೂಚನೆ ಈಗ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ ಈಗ ಒಳ್ಳೆಯದು ಒಳ್ಳೆಯದು ಎಂದು ಹೇಳುತ್ತಾರೆ ಆದರೆ ಒಳ್ಳೆಯವರಾಗಬೇಕು ಎಂಬ ಪ್ರೇರಣೆ ಸಿಗುತ್ತಿಲ್ಲ ಅದಕ್ಕೆ ಒಂದು ಸಾಧನೆಯಾಗಿದೆ ಸಂಘಟಿತ ರೂಪ ಜ್ವಾಲಾ ಸ್ವರೂಪವಾಗಬೇಕು ಒಬ್ಬೊಬ್ಬರು ಚೈತನ್ಯ ಲೈಟ್ ಹೌಸ್ ಆಗಿ ಸೇವಾಧಾರಿಯಾಗಿ ಸ್ನೇಹಿಯಾಗಿ ಒಂದು ಬಲ ಒಂದು ಭರವಸೆಯವರಾಗಿ ಇಲ್ಲಿ ಎಲ್ಲ ಸರಿಯಾಗಿದೆ ಆದರೆ ಮಾಸ್ಟರ್ ಸರ್ವಶಕ್ತಿವಂತನ ಸ್ಟೇಜ್ನಲ್ಲಿ ಬಂದು ಬಿಟ್ಟಾಗ ಎಲ್ಲರೂ ತಮ್ಮ ಮುಂದೆ ಪತಂಗದ ಸಮಾನ ಸುತ್ತುವರಿಯುವುದಕ್ಕೆ ಪ್ರಾರಂಭಿಸುತ್ತಾರೆ ಒಳ್ಳೆಯದು ಓಂ ಶಾಂತಿ